ಎಲ್ರಿಗೂ ನಮಸ್ಕಾರ. ಇವತ್ತಿಂದ ನವರಾತ್ರಿ ಶುರುವಾಗ್ತಾ ಇದೆ. ನಾನಿಲ್ಲಿ ದೇವರ ಮಕ್ಕಳ ಜೊತೆ ಇದ್ದೀನಿ. ದೇವರ ಮಕ್ಕಳ ಜೊತೆ ಹಬ್ಬವನ್ನ ಸೆಲೆಬ್ರೇಟ್ ಮಾಡುವಂತಹ ಶಕ್ತಿ ತಾಯಿ ಕೂಷ್ಮಾಂಡೆ ನನಗೆ ಕೊಟ್ಟಿದ್ದಾಳೆ ಅಂತ ನಾನು ಅನ್ಕೊಳ್ತೀನಿ.
ಮೊದಲನೇದಾಗಿ ಪೂಜೆ ಮಾಡ್ತಕ್ಕಂತಹ ಗೌರಿಯ ಅವತಾರ ಏನಿದೆ, ದೇವಿಯ ಅವತಾರ ಏನಿದೆ, ಅದು ಶೈಲಪುತ್ರಿ ಅನ್ನುವಂಥ ಹೆಸರಿನಲ್ಲಿ ಕರೆಸ್ಕೊಳ್ತಕ್ಕಂತಹದ್ದು.
ನಮಸ್ತೆ ಮಹಾಮಾಯ ಸರ್ವಭೂತಿತೆ ಶಂಖಚಕ್ರಧರ ದೇವಿ ಮಹಾಲಕ್ಷ್ಮಿ ನಮಸ್ತೆ.
ಕೆಲವರಿಗೆ ಎಲ್ಲರೂ ಇರ್ತಾರೆ, ಅಣ್ಣ ತಮ್ಮ ಅಕ್ಕ ತಂಗಿ ಎಲ್ಲ ಸಂಬಂಧಗಳು ಇರುತ್ತೆ, ಆದ್ರೆ ಏನು ಪ್ರಯೋಜನಕ್ಕೆ ಬರಲ್ಲ. ಅಂತ ಸಂಬಂಧ ಯಾತಕ್ಕೆ ಸಂಬಂಧ ಯಾತಕ್ಕೆ? ಇದ್ದು ನೋವು ಪಟ್ಟುಕೊಳ್ಳೋಕ್ಕಿಂತ ನೀವೀಗ ನೆಮ್ಮದಿಯಾಗಿದ್ದೀರಿ, ಒಳ್ಳೆ ಕಡೆ ಒಳ್ಳೆ ಆಶ್ರಯದಲ್ಲಿದ್ದೀರಿ. ಇವತ್ತು ನೀವು ಪೂರ್ವಜನ್ಮದಲ್ಲಿ ಪುಣ್ಯ ಮಾಡಿದಿರಿ ಅನ್ನೋದಕ್ಕೆ ಇದೇ ಸಾಕ್ಷಿ.
ಬಂದಿಹಳು ತಾಯಿ ಕಾಳಿ ಅದನರಿತೆ ರಾಮ ಕೃಷ್ಣ, ಅದನರಿತೆ ರಾಮ ಕೃಷ್ಣ ಪೂಜಿಸಿದರು ಭಾವತಾಳಿ ಸಾರದ.
ದೃಷ್ಟಿ ಐತೆ.
ಹ್ಮ್
ದೃಷ್ಟಿ ದೃಷ್ಟಿ.
ಅಯ್ಯೋ, ನನಗೆ ದೃಷ್ಟಿ.
ನಂಗಾಗಲ್ಲ, ನಂಗಾಗಲ್ಲ.
ನೋಡಿ, ಆ ಘಂಟೆ ಒಂದು ಸಾರಿ ಶಬ್ದವನ್ನ ಮಾಡ್ತು ಅಂತಾದ್ರೆ ದುಷ್ಟರು ರಾಕ್ಷಸರು ಎಲ್ಲಿ ಇರ್ತಾರೋ ಅಲ್ಲಿಂದ ಅವರೇ ಪಲಾಯನ ಮಾಡ್ತಾರಂತೆ.
ಹ್ಮ್ ಹ್ಮ್
ಯಾರೂ ದಿಕ್ಕಿಲ್ಲ ನನಗೆ. ಹೊಟ್ಟೆ ನೋವು ಬರ್ತಿತ್ತು, ದೊಡ್ಡ ಆಸ್ಪತ್ರೆ ಅಂತ ತಂದು ಬಿಟ್ಬಿಟ್ಟು ಈಗ ನನ್ನ ಬಿಟ್ಟು ತಿರ್ಗ ನೋಡಲ್ಲ.
ಭಕ್ತರನ್ನ ತಾಯಿಯ ಮಮಕಾರದಲ್ಲಿ ಆಕೆ ರಕ್ಷಣೆಯನ್ನ ಮಾಡ್ತಾಳೆ ಅಂತಕ್ಕಂಥದ್ದು.
ಹ್ಮ್.
ಹದಿನೈದು ವರ್ಷದಿಂದ ನಾನ್ನೂರು ಜನನ ನಾನು ರೋಡಿಂದ ರೆಸ್ಕ್ಯೂ ಮಾಡಿದ್ದೀನಿ ಮೇಡಮ್. ಅಪ್ಪ, ನೀನು ಊಟ ಕೊಡ್ತೀಯಾ, ಒಂದು ಕ್ಯಾಂಪ್ ಇಡ್ತೀಯಾ, ಒಳ್ಳೇದೇ, ಪರವಾಗಿಲ್ಲ. ಆದರೆ ನಮ್ಮನ್ನು ಹಾಸ್ಪಿಟ್ಲ್ ಕರ್ಕೊಂಡೋಗೋರು ಯಾರಿದ್ದಾರೆ? ಈ ಥರ ಮಳೆಯಲ್ಲಿ ಇರುವಾಗ ನಮ್ಮ ಮನೆ ಇಲ್ಲ ಅಂತ ಹೇಳುವಾಗ ನನಗೆ ಒಂದು ಒಂಥರ ಕಷ್ಟ ಆಯಿತು ಮೇಡಮ್.
ಯಾರು ತಗೊಂಬಂದ್ಬಿಟ್ರು ನಿಮ್ಗಿಲ್ಲಿ?
ನಾನು ಒಬ್ಬ ಮಗನ ಸಾಕಿದ್ದೆ, ಅವ್ನು ತಂದ್ಬಿಟ್ಬಿಟ್ಟು ಹೋದ, ಅವ್ನು ತಂದ್ಬಿಟ್ಬಿಟ್ಟು ಹೋದ.
ನಾವು ಎಂಬುದ ನೆನೆದು, ನಮ್ಮಿಂದ ಎಂಬುದ ಮನಸ್ಸಿಟ್ಟು ಎಲ್ಲರೊಳಗೊಂದಾಗಿ ಬದುಕಿದರೆ ಅವನೇ ನಿಜವಾದ ಸಾಧಕ. ಅದುವೇ ಬದುಕಿನ ಸಾಧನೆ. ನಮ್ಮ ಜನ ನಮ್ಮ ಕರ್ತವ್ಯ.
ವೀಕ್ಷಿಸಿ ನವರಾತ್ರಿ ವಿಶೇಷ ನವರಾತ್ರಿ ನವನಗು ಪೂಜೆ ಬಣ್ಣ ಆಚರಣೆ Talking Parrots ಕನ್ನಡ ಯೂಟ್ಯೂಬ್ ಚಾನೆಲ್ನಲ್ಲಿ.
ನನ್ನ ಈ ಸತ್ಕಾರ್ಯಕ್ಕೆ Reva University, Ramaiah Hospitals, Nandana Group of Hotels ನೀವೆಲ್ಲರೂ ಕೂಡ ಕೈ ಜೋಡಿಸಿದ್ದೀರಿ. ಧನ್ಯವಾದ.